2024ರ ಕ್ರೋಧಿನಾಮ ಸಂವತ್ಸರದ ಧನುಸ್ಸು ರಾಶಿ. ಧನುಸ್ಸು ರಾಶಿಯವರಿಗೆ ಈ ವರ್ಷ ಗುರುದೇವ ವರ್ಷಾರಂಭದಿಂದ 1/5/2024ರವರೆಗೆ ಐದನೆಯವನು ಮೇಷರಾಶಿಯಲ್ಲಿದ್ದು ವರ್ಷದ ಪೂರ್ವಾರ್ಧದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲವನ್ನು ನೀಡುವಂಥವನಾಗ್ತಾನೆ. ಮಹಿಳೆಯರಿಗೆ ಮತ್ತು ಉನ್ನತ ಅಧಿಕಾರಿಗಳಿಗೆ ಹೆಚ್ಚು ಶುಭ ಫಲಗಳು ಪ್ರಾಪ್ತಿಯಾಗುವಂಥವುಗಳಾಗ್ತವೆ. ರಾಜಕೀಯ ವರ್ಗದವರಿಗೆ ಹೆಚ್ಚು ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ಅಮೋಘವಾಗಿರ್ತಕ್ಕಂಥ ಬೆಂಬಲ ಸಹ ರಾಜಕಾರಣಿಗಳಿಗೆ ದೊರೆಯುವಂಥದ್ದಾಗ್ತದೆ. ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುವಂಥದ್ದಾಗ್ತದೆ. ಮನೋರಂಜನ, ವಿಶೇಷವಾಗಿ ವೈಭೋಗದ ಜೀವನದತ್ತ ಮನಸ್ಸು ವಾಲುವಂಥದ್ದಾಗ್ತದೆ. ಅನುಕೂಲಕರವಾಗಿರ್ತಕ್ಕಂಥ ಪರಿಸ್ಥಿತಿಗಳು ನಿರ್ಮಾಣ ಆಗುವಂಥದ್ದಾಗ್ತದೆ. ಅಕಸ್ಮಾತ್ ಬದಲಾವಣೆಗಳ ಜೊತೆ ಜೊತೆಗೆ ನೀವು ಸಹ ಬದಲಾದ್ರಿ ಅಂದರೆ ಮತ್ತೊಂದು ಹೊಸ ಸಂಶೋಧನೆ ಮಾಡೋದಕ್ಕೆ ಪೂರಕವಾಗುವಂಥದ್ದಾಗ್ತದೆ. ಚಾಣಾಕ್ಷ ಬುದ್ಧಿಯಿಂದ ನೀವು ಪಾಲುದಾರಿಕೆ ವ್ಯವಹಾರದಲ್ಲಿ ಹೆಚ್ಚು ಧನಲಾಭವನ್ನು ಗಳಿಸುವಂಥವ್ರಾಗ್ತೀರಿ. ಮಾರ್ಕೆಟ್ನಲ್ಲಿ ಹಣವನ್ನು ಹೂಡ್ತಿರಲ್ಲ, ಉಳಿತಾಯ ಮಾಡೋದು ಬಹಳಷ್ಟು ಜಾಣ್ಮೆಯಿಂದ ಗೊತ್ತಿರ್ತಕ್ಕಂಥದ್ದು ನಿಮಗೆ. ಅಂದರೆ ಹೆಂಗೆ ಹೂಡಬೇಕು, ಹೂಡೋದ್ರಿಂದ ಎಷ್ಟು ಲಾಭ ಪ್ರಾಪ್ತಿಯಾಗ್ತದೆ ನೋಡಿಕೊಂಡು ಹೂಡುವಂಥದ್ದು ಒಳ್ಳೆಯದು. ಇನ್ನು ಮುಂಗಾರು ಬೆಳೆ ಹಸಿರು, ಇನ್ನು ಮುಂಗಾರು ಬೆಳೆ ಹೆಸರು, ಸೂರ್ಯಕಾಂತಿ, ಅಲಸಂದಿ ಫಸಲು ಉತ್ತಮವಾಗಿರ್ತಕ್ಕಂಥದ್ದು. ಹಿಂಗಾರಿ ಪೀಕು ಸಾಮಾನ್ಯವಾಗಿ ಬರುವಂಥದ್ದಾಗ್ತದೆ. ಸಾಲದ ಬಾಧೆ ಅಲ್ಪ ಮಟ್ಟಿಗೆ ನಿವಾರಣೆ ಆಗುವಂಥದ್ದಾಗ್ತದೆ. ವಿದ್ಯಾವಂತ ಮಹಿಳೆಯರಿಗೆ ಶೈಕ್ಷಣಿಕ ಸೇವೆ ದೊರೆತು ಬಂಧು ಬಾಂಧವರಿಂದ ಹೊಗಳಿಕೆಗೆ ಪಾತ್ರರಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಇನ್ನು ಗುರುದೇವ 1/5/2024ರಿಂದ ವರ್ಷ ಪೂರ್ತಿ ಆರನೇ ವೃಷಭ ರಾಶಿಯಲ್ಲಿ ಬರುವುದರಿಂದ ಮನಸ್ಸಿಗೆ ಸಂಶಯದ ಗೂಡಾಗುವಂಥದ್ದಾಗ್ತದೆ. ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರ್ದು ಗೊತ್ತಾಗಂಗಿಲ್ಲ. ಹೆಂಡತಿ ಮೇಲೆ, ಮಕ್ಕಳ ಮೇಲೆ, ಅಣ್ಣ ತಮ್ಮಂದಿರ ಮೇಲೆ, ತಂದೆ ತಾಯಿಗಳ ಮೇಲೆ ಸಹ ಸಂಶಯ ಪಡ್ತಕ್ಕಂಥ ವ್ಯಕ್ತಿ ಇವನಾಗ್ತಾನೆ. ಆಮೇಲೆ ಧೈರ್ಯ ಜಾಸ್ತಿ ಆಗಂಗಿಲ್ಲ, ಧೈರ್ಯ ಕುಂದುವಂಥದ್ದಾಗ್ತದೆ. ವ್ಯಸನಕ್ಕೆ ಬಲಿಯಾಗ್ತಕ್ಕಂಥದ್ದಾಗ್ತಾನೆ. ಅಂದರೆ ದುಷ್ಟಚಟಕ್ಕೆ ಬಲಿಯಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಆರ್ಥಿಕ ಸಂಕಟದಲ್ಲಿ ಬೀಳುವಿಕೆ ಉಂಟಾಗ್ತದೆ. ಜೀವನದಲ್ಲಿ ಜರ್ಜರಿತವಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ. ಉದ್ಯೋಗಕ್ಕಾಗಿ ವಾಸಸ್ಥಳವನ್ನು ಬದಲಾವಣೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಬಂಧು ಬಾಂಧವರಿಂದ ಅಸಹಕಾರ ಉಂಟಾಗ್ತದೆ. ಮಾನಸಿಕತೆಯಲ್ಲಿ ಕಿರಿಕಿರಿ ಉಂಟಾಗ್ತದೆ. ಅದರ ಸ್ನೇಹಿತರ ಸಹವಾಸದಿಂದ ಅಲ್ಪ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂಥದ್ದಾಗ್ತದೆ. ಕೆಲವರಿಗೆ ಮಂದಾಗತಿಯಲ್ಲಿ ಸಾಗುವಂಥದ್ದಾಗ್ತದೆ. ಕೋರ್ಟು ಕಚೇರಿ ಕೆಲಸಗಳು ಸ್ಥಗಿತಗೊಳ್ಳುವಂಥದ್ದಾಗ್ತದೆ. ಹಿತಶತ್ರುಗಳ ಬಗ್ಗೆ ಜಾಗ್ರತೆ ವಹಿಸುವಂಥದ್ದು ಒಳ್ಳೆಯದು. ಇನ್ನು ಶನಿದೇವ ವರ್ಷ ಪೂರ್ತಿ ಮೂರನೇವನಾಗಿದ್ದು ಕುಂಭ ರಾಶಿಯಲ್ಲಿ ಬಂದಿರುವುದರಿಂದ ಧೈರ್ಯ ಮತ್ತು ಬಂಧು ಮಿತ್ರರ ಸಹಾಯ ಸಹಕಾರವನ್ನು ಸಂಪೂರ್ಣವಾಗಿ ನೀಡುವಂಥವನಾಗ್ತಾನೆ. ಹೆಚ್ಚು ಕಾಲ ನೀವು ಮಾಡುವಂಥ ಕೆಲಸ ಹುಮ್ಮಸ್ಸಿನಿಂದ ಕೂಡಿರುವಂಥದ್ದಾಗ್ತದೆ. ಮನೆಯಲ್ಲಿ ಅಲ್ಪ ಮಟ್ಟಿಗೆ ಮನಸ್ತಾಪ ಉಂಟಾದರೂ ಸಹ ಮತ್ತೆ ಕ್ಷಣಿಕದಲ್ಲಿ ಮತ್ತೆ ಹೊಂದಾಣಿಕೆ ಅಂದರೆ ಮತ್ತೆ ಸಂತೋಷಯುಕ್ತರಾಗುವಂಥದ್ದಾಗ್ತದೆ. ಸಣ್ಣ ಸಣ್ಣ ಮಾತಿಗೆ ಸಿಟ್ಟಿಗೇರುವಂಥದ್ದು ಕಡಿಮೆ ಆಗುವಂಥದ್ದಾಗ್ತದೆ. ಸರ್ವ ಕಾರ್ಯದಲ್ಲಿ ಮುನ್ನುಗ್ತಾ ಬಂದ್ರಿ ಅಂದರೆ ಎಲ್ಲ ಕೆಲಸಗಳು ಯಶಸ್ವಿ ಆಗುವಂಥವುಗಳಾಗ್ತವೆ. ವೈರಿಗಳು ನಿಮ್ಮ ಜೊತೆ ಪೈಪೋಟಿ ಮಾಡಲಾಗದೆ ಸೋಲನ್ನು ಅನುಭವಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ.
ಆರೋಗ್ಯಕರವಾಗಿರ್ತಕ್ಕಂಥ ಕೆಲಸಗಳು ಮುನ್ನಡೆಗೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಇನ್ನು ರಾಹು ವರ್ಷ ಪೂರ್ತಿ 4ನೇ ಸ್ಥಾನ ಅಂದರೆ ಮೀನರಾಶಿಯಲ್ಲಿರೋದ್ರಿಂದ ಹಳೇ ವೈರತ್ವ ಪುನಃ ಮೇಲೇಳುವಂಥದ್ದಾಗ್ತದೆ. ಅನವಶ್ಯಕವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಮೈಮೇಲೆ ಎಳ್ಕೊಂತೀರಿ. ಸಂಬಂಧ ಇರಲಾರ್ದ ಬಗ್ಗೆ ತಲೆ ಕೆಡಿಸ್ಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಮೈಮೇಲೆ ಹಾಕ್ಕೊಳ್ಳುವಂಥವ್ರು ಆಗ್ತೀರಿ. ಇನ್ನು ಎಂಥದ್ದೇ ವಾತಾವರಣ ನಿರ್ಮಾಣ ಆದರೂ ಸಹ ಗುರು ಮತ್ತು ಕುಲದೇವರ ಕೃಪಾಶೀರ್ವಾದ ನಿಮಗೆ ಸರಳತೆಯಿಂದ ದೊರೆಯುವಂಥದ್ದಾಗ್ತದೆ. ಮಂಗಳ 23-4-2024 ಮೂರನೇವನು ಕುಂಭರಾಶಿಯಲ್ಲಿದ್ದು, 1-6-2024 ನಾಲ್ಕನೇವನು ಮೀನರಾಶಿಯಲ್ಲಿದ್ದು, 12-7-2024 ಐದನೇವನು ಮೇಷರಾಶಿಯಲ್ಲಿ, ನಂತರ ಆರನೇವನು ವೃಷಭ ರಾಶಿಯಲ್ಲಿರೋದ್ರಿಂದ ಸಾಕಾಗಷ್ಟು ಏರಿಳಿತಗಳು ಈ ಸಂದರ್ಭದಲ್ಲಿ ಉಂಟಾಗ್ತದೆ. ವಿಶೇಷವಾಗಿ ಜೂನ್ ಜುಲೈ ತಿಂಗಳಲ್ಲಿ ಪಂಚಮ ಮಂಗಳ ಪ್ರಭಾವ ಅತಿಯಾಗುವುದರಿಂದ ಆರೋಗ್ಯ ಮತ್ತು ಮಾನಸಿಕ ಸ್ಥಿತಿಗತಿ ಮೇಲೆ ವಿಶೇಷವಾಗಿರ್ತಕ್ಕಂಥ ದುಷ್ಪರಿಣಾಮಗಳು ಬೀರುವಂಥದ್ದಾಗ್ತದೆ. ಅಂಥ ಪ್ರಸಂಗದಲ್ಲಿ ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ವಾತಾವರಣ, ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ಆಲೋಚನೆಗಳು ಒಳ್ಳೆಯದು. ಗುರು ಮಂಗಳ ರಾಹು ಜಪ ಮತ್ತು ಅವನ ಕುಲದೇವರ ಆರಾಧನೆ ಮಾಡ್ತಕ್ಕಂಥದ್ದು ಸೂಕ್ತ. ಧನುಸ್ಸು ರಾಶಿಯ ಹೆಣ್ಣು ಮಕ್ಕಳು ಮನೆಯಲ್ಲಿ ಶುಭ ಶೋಭನ ಮಂಗಳ ಕಾರ್ಯಗಳು ಜರುಗುವಾಗ ಅಸಭ್ಯವಾಗಿರ್ತಕ್ಕಂಥ ಬಟ್ಟೆಗಳನ್ನು ಅಥವಾ ಅಸಭ್ಯವಾಗಿರ್ತಕ್ಕಂಥ ಶಬ್ದಗಳನ್ನು ಬಳಸಬಾರ್ದು. ದಾರಿದ್ರತ್ವ ಪ್ರಾಪ್ತಿಯಾಗ್ತದೆ. ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆದು ಗಂಡ ಮತ್ತು ಗಂಡನ ಮನೆಯವರ ಜೊತೆ ಸೌಜನ್ಯದಿಂದ ವರ್ತಿಸುವಂಥದ್ದು ಒಳ್ಳೆಯದು. ನಿಮಗೆ ವರ್ಷಾರಂಭದಲ್ಲಿ ಗುರು ಐದನೆಯವನಾಗಿ ಶುಭಕರನಿದ್ದು, ಮುಂದೆ ವರ್ಷಾಂತದವರೆಗೆ ಶನಿ ದೇವನು ಮೂರನೇ ಸ್ಥಾನ ಶುಭದಾಯಕನಾಗಿದ್ದು ಒಟ್ಟು 12ನೇ ಶುಭ ಫಲ ಪ್ರಾಪ್ತಿಯಾಗ್ತದೆ. ಶ್ರಾವಣ ಮಾಸ 3, 8, 13ನೇ ತಿಥಿಗಳು ಶುಕ್ರವಾರ ಭರಣಿ ನಕ್ಷತ್ರ ನಿಮಗೆ ಘಾತಕವಾಗಿರ್ತಕ್ಕಂಥವುಗಳು. ಕೇವಲ 7 ತಿಂಗಳುಗಳು ಅನನುಕೂಲ ಗುರು. ಉಳಿದ ವೇಳೆ ಗುರು ಮತ್ತು ಶನಿ ಜಪ ಮಾಡುವಂಥದ್ದು ಒಳ್ಳೆಯದು.